A1 Kannada news, ನಾನು ಬೀರೇಶ್ ಪೂಜಾರ್. ವಿದ್ಯಾರ್ಥಿನಿ ನೇಹಾ ಹತ್ಯೆ ಖಂಡಿಸಿ HAVERI ಜಿಲ್ಲೆ ರಾಣೆಬೆನ್ನೂರು ನಗರದ ಬಸ್ ಸ್ಟ್ಯಾಂಡ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ವಿದ್ಯಾರ್ಥಿಗಳ ಒಕ್ಕೂಟದಿಂದ ಪ್ರತಿಭಟನೆ ಮಾಡಲಾಯಿತು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ವಿದ್ಯಾರ್ಥಿಗಳ ಮುಖ್ಯಸ್ಥರು, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಜೊತೆಯಲ್ಲಿ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು, ವಿದ್ಯಾರ್ಥಿಗಳಿಗೆ ರಕ್ಷಣೆ ಒದಗಿಸಬೇಕೆಂದು ಆರೋಪಿಗಳ ವಿರುದ್ಧ ಹರಿಹಾಯ್ದರು. ಬನ್ನಿ ವೀಕ್ಷಕರೇ, ಹಾಗಾದರೆ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂಥ ವಿದ್ಯಾರ್ಥಿಗಳು ಯಾರ್ಯಾರ ವಿರುದ್ಧ ಒಂದು ಘೋಷಣೆಗಳನ್ನು ಕೂಗಿದರೆ, ಹಾಗಾದರೆ ಮಾಧ್ಯಮಗಳೊಂದಿಗೆ ಮಾತನಾಡಿ ಹೇಳಿದ್ದೇನು ಕೇಳಿಸ್ಕೊಳ್ಳಿ.
ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ರಾಣೆಬೆನ್ನೂರಿಂದ ಇವತ್ತು ಏನು ಹುಬ್ಬಳ್ಳಿಯಲ್ಲಿ ಹತ್ಯೆ ಆಯಿತು. ನೇಹಾ ಹಿರೇಮಠ ನಮ್ಮ ಸಹೋದರಿ ಮತ್ತು ವಿದ್ಯಾರ್ಥಿನಿ, ನಮ್ಮ ಅಕ್ಕ ತಂಗಿ ಸಮಾನವಾಗಿದ್ಲು. ಅವಳದೊಂದು ಕೊಲೆ ಏನಾಗಿದೆ, ಅದಕ್ಕೆ ಒಳ್ಳೆ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತಂದೇಳಿ ಇವತ್ತು ಮಾನವ ಸರಪಳಿ ನಿರ್ಮಿಸಿ ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತಿದ್ದೀವಿ. ಏನು ಈ ಕೊಲೆಗೆ ಕಾರಣಕರ್ತರಾದ ಎಲ್ಲರನ್ನೂ ಬಂಧಿಸಿ ಅವರಿಗೆ ಡಾಕ್ಟರ್ BR Ambedkar ನೀಡಿರುವಂಥ ಸಂವಿಧಾನದಲ್ಲಿ ಅತ್ಯುನ್ನತ ಶಿಕ್ಷಣ ಅನ್ನೋಂಥದ್ದು ಏನಿದೆ, ಯಾಕಂದ್ರೆ ವಿದ್ಯಾರ್ಥಿನಿ ಹತ್ಯೆ ಮಾಡೋದಂದ್ರೆ ವಿದ್ಯಾರ್ಥಿ ಸಂಕುಲಕ್ಕೆ ಇದೊಂದು ಭಯಭೀತ ಪಡಿಸೋ ವಾತಾವರಣ. ಹಂಗಾಗಿ ವಿದ್ಯಾರ್ಥಿಗಳ ರಕ್ಷಣೆ ಬೇಕು. ಹಾಗೆ BR Ambedkar ಕೊಟ್ಟಿರೋ ಸಂವಿಧಾನದ ಮೌಲ್ಯಗಳನ್ನ, ಯಾಕಂದ್ರೆ ಸಂವಿಧಾನ ಬರೋಕ್ಕೆ ಭಾಳ ಟೈಮ್ ತಗೊಂಡು ಬರೆದ್ರು. ಈಗ ಸಾರಿ ಅಂತಂದೇಳಿ ಬಿಟ್ಬಿಟ್ರೆ ಅದಕ್ಕೆ ಯಾವುದಕ್ಕೂ ಕಾರಣಗಳಾಗೋದಿಲ್ಲ. ಆ ಕಾರಣದಿಂದ ಸಂವಿಧಾನದಲ್ಲಿ ಏನಿದೆ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಪನಿಷ್ಮೆಂಟ್ ಅವನಿಗೆ ಕೊಟ್ಟು ಗಲ್ಲಿಗೇರ್ಸೋ ಮುಖಾಂತರ ಈ ವಿದ್ಯಾರ್ಥಿನಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತಂದೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತಿದೀವಿ.
ಈ ಥರ ಆದರೆ ನಾವು ಹೆಂಗೆ ಅಡ್ಡಾಡಬೇಕು ಈ ಸೊಸೈಟಿಯಲ್ಲಿ? ಅದಕ್ಕೆ ಈ ಥರ ನಮಗೆ ಬೇಡ, ನಮಗೆ ನ್ಯಾಯ ಬೇಕು.
ಇದು ಹುಬ್ಳಿದಲ್ಲಿ ನಡೆದಿರೋ ಇನ್ಸಿಡೆಂಟ್ ಹುಬ್ಳಿದಲ್ಲಿ ನಡೀತಂದ್ರೆ HAVERI ಜಿಲ್ಲೆಯಲ್ಲಿ ಆಗುತ್ತೆ. ನಮಗೆ ಭಾಳ ಸೇಫ್ಟಿ ಬೇಕು, ಪ್ಲೀಸ್ ನಮಗೆ ಜಸ್ಟಿಸ್ ಕೊಡಿ. ಸಾಕು, ಅವ್ನು ಮಾಡಿದ್ದ ಕೆಲಸದಕ್ಕೆ ಗಲ್ಲಿಗೇರ್ಸೋದೇ ಚಲೋ ಅಂತ. ಯಾಕಂದ್ರೆ ಒಂದು ಹೆಣ್ಣಿನ ಜೀವ ತೆಗ್ದಿದಾರಂದ್ರೆ ಆ ಟೈಪ್ ಮಾಡಲೇಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಕ್ಷಣ ಸುದ್ದಿ. ಇಂತಹ ಭಾರಿ ಸುದ್ದಿಗಳನ್ನು ಮೊದಲು ನೀವೇ ನೋಡಬೇಕಾ? ಹಾಗಾದರೆ ಬನ್ನಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಭಾರಿ ಸುದ್ದಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ನೊಂದವರ ಧ್ವನಿಯಾಗಿ, ದುರ್ಬಲರಿಗೆ ಬಲವಾಗಿ, ಅಸಹಾಯಕರಿಗೆ ಸ್ಪಂದನೆಯಾಗಿ ನಾವು ನಿಮ್ಮ ಜೊತೆಗಿದ್ದೇವೆ. ನಿಮ್ಮ ಸುತ್ತಮುತ್ತಲಿನ ಯಾವುದೇ ಅನ್ಯಾಯ ಅಕ್ರಮಗಳನ್ನ ನಮಗೆ ತಿಳಿಸಿ. ನಿಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ನಾವು ಸದಾ ಜಾಗೃತರಾಗಿರ್ತೇವೆ. A1 Kannada news, ಸದಾ ನಿಮ್ಮೊಂದಿಗೆ ನಾವು.